ಏನಾಯ್ತಣ್ಣ ಇವತ್ತು ಬೆಳಗ್ಗೆ, ನಿನ್ನೆ ನೈಟಿಂದನೇ ಗಲಾಟೆ?
ನಿನ್ನೆ Bheema ಹೇಮಾವತಿ ತೀರ ಅಂದರೆ ಕೊಡಗಿನ ಭಾಗದಿಂದ Bheema ನದಿ ದಾಟಿ ಅಲ್ಲಿಂದ ನೇರ ನೇರವಾಗಿ ಹಗಲೇ ನಡ್ಕೊಂಡು ಬಂದು Bheema ಜಗ್ಬೋರ್ನಹಳ್ಳಿಗೆ ಬಂದಿದ್ದಾನೆ. ಜಗ್ಬೋರ್ನಹಳ್ಳಿಗೆ ಬಂದ ಕೂಡಲೇ ನಾವು ಎಲ್ಲರೂ ನಿರೀಕ್ಷೆ ಮಾಡಿದಾಗೆ ಈ ಭಾಗದಲ್ಲಿ ಜಗ್ಬೋರ್ನಹಳ್ಳಿಯಲ್ಲಿ ಸುಮಾರು 50-60 ಆನೆಗಳು ಇದ್ದು, ಜೊತೆಗೆ ಮದ ಬಂದಿರ ಕ್ಯಾಪ್ಟನ್ ಇದ್ದ. ಅಷ್ಟೊತ್ತಿಗೆ ಸುಮಾರು ರಾತ್ರಿ ಎರಡು ಮದಗಜಗಳು ಒಂದಕ್ಕೊಂದು ಎದುರು ಬದುರಾಗಿದ್ದಾವೆ, ಹೋರಾಟ ಶುರುವಾಗಿದೆ. ಇದು ಹಳೇ ಅದು ಶತ್ರುಗಳು ಅಂತಲೇ ಹೇಳ್ಬೋದು. ಕಳೆದ ಸತಿನೂ ಇದೇ ಸಮಯದಲ್ಲಿ ಇಲ್ಲೊಂದು ಭೀಕರ ಹೋರಾಟ ನಡೆದಿತ್ತು. ಇಲ್ಲೊಂದು ಹೋರಾಟ ನಡೀತದೆ ಅಂತ ಎಲ್ಲರಿಗೂ ಗೊತ್ತಿತ್ತು, ನಮ್ಗೆಲ್ಲರಿಗೂ ಗೊತ್ತಿತ್ತು. ಆದರೆ ಇಲ್ಲೊಬ್ರು ರೈತರ ಮನೆ ಹತ್ರ ಹೋಗಿ ಬೆಳಿಗ್ಗೆ ರಾತ್ರಿ ಎಲ್ಲ ಹೋರಾಟ ಮಾಡಿದವೆ. ಬೆಳಿಗ್ಗೆ ಒಂದು 7:30-8 ಗಂಟೆಯಲ್ಲಿ ಅಲ್ಲೂ ಫೈಟ್ ಮಾಡಿದವೆ. ಅದಾದ್ಮೇಲೆ ಅಲ್ಲಿಂದ ವಾಪಸ್ ಬಂದು ಏನ್ ಜಗ್ಬೋರ್ನಹಳ್ಳಿ ರಿಸರ್ಚ್ ಇಲ್ಲ ರಿಸರ್ವ್ ಫಾರೆಸ್ಟ್ ಇದೆ, ಅಲ್ಲಿ ಹೋರಾಟ ಮಾಡೋತ್ತಿಗೆ ಏನಾಗಿದೆ, ಅಲ್ಲಿ ಒಂದು ದೊಡ್ಡದು ಒಂದು ನೀಲಗಿರಿ ಮರ ಇದೆ. Bheema ಕ್ಯಾಪ್ಟನ್ ಮೇಲೆ ಅಟ್ಯಾಕ್ ಮಾಡೋತ್ತಿಗೆ ಸ್ವಲ್ಪ ಬಲಭಾಗದಲ್ಲಿದ್ದ ಮರಕ್ಕೆ ಹೊಡೆದ ತಕ್ಷಣ ಭೀಮನ ಬಲಭಾಗದ ಕೋರೆ ಪೂರ್ತಿ ಮುರಿದು ಅಲ್ಲ, ಕಿತ್ಕೊಂಡು ಬಿದ್ದೋಗಿದೆ. ಅಂದ್ರೆ ಇನ್ನು ಯಾವತ್ತೂ ಅದು ಹುಟ್ಟಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ರಕ್ತ ಬಿದ್ದಿದೆ, ಜೊತೆಗೆ ಅಲ್ಲೊಂದು ಮಾಂಸದ ತುಂಡು ಬಿದ್ದಿದೆ. ಅದಾದ್ಮೇಲೆ ಸ್ವಲ್ಪ ದೂರ ಸ್ವಲ್ಪ ಹಿಂದಕ್ಕೆ ದೂಕಿದಾನೆ ಕ್ಯಾಪ್ಟನ್. ಆದ್ರೂ Bheema ಮತ್ತೆ ಫೈಟ್ ಮಾಡಿ ಮತ್ತೆ ಬೇರೆ ಬೇರೆ ಕಾಡೊಳಗೆ ಬೇರೆ ಬೇರೆ ಭಾಗದಲ್ಲಿ ನಿಂತಿದ್ದಾವೆ. ಈಗ ನಾನು ಅದೇ ಸ್ಪಾಟಲ್ಲೇ ಇದ್ದೀನಿ. ಅಂದ್ರೆ ಇಲ್ಲೊಬ್ರು ರೈತರ, ಅಂದ್ರೆ ಇಲ್ಲಿ ಕಾಫಿ ತೋಟದ ಹತ್ರ ನಿಂತಿದ್ದೀನಿ. ಈಗ ಕಾಡೊಳಗೆ Bheema ಇದೆ ಅಂತ ನಮ್ಗೆ ಸುದ್ದಿ ಬರ್ತಾ ಇದೆ. ಆದ್ರೆ ಈಗ ಒಂದು ಸುದ್ದಿ ಬಂತು ಇತ್ತೀಚೆಗೆ, ಈಗ ಒಂದು ಹೊಸ ಸುದ್ದಿ, 11 ಗಂಟೆ ಟೈಮಲ್ಲಿ ಬಿಕ್ಕೋಡು ಎಸ್ಟೇಟ್ ಹತ್ರ ಒಂದು ರಬ್ಬರ್ ಕಾಡು ಅಂತಿದೆ, ಅಲ್ಲಿ Bheema ಅಲ್ಲಿ ಹೋಗಿದ್ದಾನೆ, ಅಲ್ಲಿ ಏನೋ ಗೀಳಿಡ್ತಿದ್ದಾನೆ ಅಂತ ಒಂದು ನಮಗೊಂದು ಸುದ್ದಿ ಬಂತು. ಅದು ಇಲ್ಲಿ ಲೋಕಲ್ ಅವರೊಬ್ಬರು ಹೇಳಿರು, ಅದು ಸತ್ಯನೇ ಇರಬಹುದು. ಆದರೆ Bheema ಕ್ಯಾಂಪ್ ಇಲ್ಲಿಂದ ಜಗ್ಬೋರ್ನಹಳ್ಳಿಯಿಂದ ಬಿಟ್ಟು ವಾಪಸ್ ಹೋಗ್ಬೋದು ಅಂತ ನಾವು ಮಾತಾಡಿದ್ದು, ಅದಾಗ ಚಾನ್ಸ್ ಇದೆ. ಯಾಕೆಂದ್ರೆ ಈಗ ಈ ಮದಗಜಗಳ ಭೀಕರ ಹೋರಾಟದಲ್ಲಿ ಆಕಸ್ಮಿಕವಾಗಿ ಮರಕ್ಕೆ ಹೊಡ್ಕೊಂಡು ಭೀಮನ ಒಂದು ಕೋರೆ ಬಿದ್ದೋಗಿದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಕ್ಯಾಪ್ಟನ್ ಜಯಶಾಲಿಯಾಗಿದ್ದಾನೆ. ಹಾಗಾಗಿ ಮತ್ತೆ ಮತ್ತೆ ಕ್ಯಾಪ್ಟನ್, ಅದು ಕ್ಯಾಪ್ಟನ್ ಕಣ್ಣೆದುರಿಗೆ ಬಿದ್ದಿರೋದು, ಕ್ಯಾಪ್ಟನ್ ಅದನ್ನ ನೋಡಿದಾನೆ, ರಕ್ತ ಸುರಿಯೋದು ನೋಡಿದಾನೆ. ಹಾಗಾಗಿ ಮತ್ತೆ ಭೀಮನ ಮೇಲೆ ಅಟ್ಯಾಕ್ ಮಾಡ್ಬೋದು. ಹಿಂದೆ ಕತ್ತಿ ವರಸೆ ಮಾಡ್ಬೇಕಾದ್ರೆ ಎಡದೆ ಕೈಯಲ್ಲಿ ಒಂದು ಗುರಾಣಿ ಇಟ್ಕೊಂತಿದ್ರು. ಅದು ಇನ್ನೊಬ್ಬ ಅಟ್ಯಾಕ್ ಮಾಡೋತ್ತಿಗೆ ಅವನಿಗೆ ಅವನ ಕತ್ತಿಗೆ ಅಡ್ಡ ಇಡೋಕ್ಕೆ. ಹಾಗೆ ಆನೆಗಳ ಕೋರೆ, ಎರಡು ಎರಡು ಕೋರೆಗಳಿರೋ ಆನೆಗಳು ಫೈಟ್ ಮಾಡಕ್ಕೆ ಹೊರಟಾಗ ಆ ಕೋರೆಗಳು ತಡಿತವೆ. ಆದರೆ ಈಗ ನಮ್ಮ Bheema ಗುರಾಣಿನ ಕಳ್ಕೊಂಡಿದ್ದಾನೆ. ಹಾಗಾಗಿ Bheema ಇನ್ನು ಇಲ್ಲಿ ಫೈಟು ಮಾಡೋದು ಇಲ್ಲ, ಇಲ್ಲಿಂದ ವಾಪಸ್ ನಮ್ಮ Sakaleshapura ಕ್ಕೆ ಬರೋ ಚಾನ್ಸ್ ಇದೆ. ಮತ್ತೊಂದು ಅಂದರೆ ಕ್ಯಾಪ್ಟನ್ದ ಬಲಭಾಗದ ಕೋರೆ ಒಂದು ಸ್ವಲ್ಪ ಓರೆ ಮತ್ತೆ ಉದ್ದ ಇರೋದ್ರಿಂದ ನೇರ ನೇರವಾಗಿ ಭೀಮನ ಕಿವಿ ಇಲ್ಲ ಕಣ್ಣಿಗೆ ಚುಚ್ಚೋ ಸಾಧ್ಯತೆ ಇದೆ. ಆದರೂ ಇಷ್ಟು ನೋವಲ್ಲಿ Bheema ಹೋರಾಟ ಮುಂದುವರಿಸೋದಿಲ್ಲ. ನಮಗೆ ಏನು Bheema ಬೇಕು, ಹೋದ್ರೆ ಒಂದು ಕೋರೆ ಹೋಯ್ತು, ಆಕಸ್ಮಿಕ ಆಯಿತು. ಅದು ಭೀಮನೇ ಮರಕ್ಕೊಡೆದು ಮುರಿದೋಗಿದ್ದು. ಈಗ Bheema ದೇವ್ರ ದಯೆಯಿಂದ ವಾಸಿಯಾದರೆ ಸಾಕು ಅಂತ ನಾವು ಇಲ್ಲಿ ಎಲ್ಲರೂ ಭೀಮನ ಅಭಿಮಾನಿ ಕೇಳ್ಕೊಂತ ಇದ್ದೀವಿ. ಇಲ್ಲಿ ತುಂಬ ಜನನೂ ಇದ್ದಾರೆ. ನಾನು ಆ ಜಗ್ಬೋರ್ನಹಳ್ಳಿ ಕಾಡು ಆ ಫೈಟ್ ಮಾಡಿದ ಜಾಗ ಅಲ್ಲೆಲ್ಲ ನೋಡಿ ಬಂದಿದ್ದೀನಿ. ಭಾರಿ ಮನಸ್ಸಿಗೆ ಬೇಜಾರಾಗ್ತಿದೆ. ಆದರೂ ಈಗ Bheema ಈ ಕಾಡು ಬಿಟ್ಟು ಹೋದ ಅಂತ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಇನ್ನು ಕೆಲವು ಕ್ಷಣದಲ್ಲಿ Bheema ಎಲ್ಲಿದ್ದಾನೆ ಅಂತ ಗೊತ್ತಾಗುತ್ತೆ.
ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ ಈಗ?
ಟ್ರೀಟ್ಮೆಂಟು ಅವಶ್ಯಕತೆ ಇದೆ, ಆದರೆ ಇದೆಲ್ಲ ಸರ್ವೇ ಸಾಮಾನ್ಯ. ಆನೆಗಳು ಕೋರೆ ಬಿದ್ದೋಗೋದು, ಈ ಹಿಂದೆಲ್ಲ ಬಿದ್ದೋಗಿರೋದು ಎಲ್ಲ ನಾವು ನೋಡಿದ್ವಿ. ಆದ್ರೆ ಮುರಿದೋಗಿರೋದ್ರೆ ಆನೆಗಳಿಗೆ ಸಮಸ್ಯೆ ಇರಲಿಲ್ಲ. ಇದು ಅದರ ದವಡೆ, ಮೇಲ್ ದವಡೆ ಒಳಗಡೆಯಿಂದ, ಅಂದ್ರೆ ಆನೆಗಳ ಕೋರೆ ಏನು ಅಲ್ಲಿ ಅದ್ರ ಬಾಯಿ ಹತ್ರ ಹೊರಟಿದ್ರಿಂದ ಒಳಗಡೆ ಒಂದಡಿಕ್ಕಿಂತ ಜಾಸ್ತಿ ಒಳಗಡೆ ಇರುತ್ತೆ. ಅದು ಕಂಪ್ಲೀಟ್ ಕಿತ್ಕೊ ಬಂದಿರೋದ್ರಿಂದ ಅದು ವಾಸಿ ಆಗುತ್ತೆ. ವಾಸಿ ಆದ್ರೂ ಮುಂದೆ ಅಲ್ಲಿ ಯಾವುದೇ ಕಾರಣದಿಂದ ಇನ್ನೊಂದು ಕೋರೆ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಆದರೆ ಜೀವ ಉಳಿದ್ರೆ ಸಾಕು ಅನ್ನಿಸ್ತಿದೆ, Bheema ಉಳಿದ್ರೆ ಸಾಕು ಅಂತ ನಾವು ಕೇಳ್ಕೊಂತ ಇದ್ದೀವಿ. ಮುಂದೆ ಏನಾಗ್ತದೆ ನೋಡ್ಬೇಕು. ಈಗ ನನ್ನ ಹಿಂದ್ಗಡೆ ಇರೋದೇ ಜಗ್ಬೋರ್ನಹಳ್ಳಿ ಫಾರೆಸ್ಟು, ರಿಸರ್ವ್ ಫಾರೆಸ್ಟು. ಅಲ್ಲಿ Bheema ಇಲ್ಲ ಅಂದರೆ ಈಗ ಒಂದು ಹೊಸ ಸುದ್ದಿ ಪ್ರಕಾರ ಇಲ್ಲಿ ನನ್ನ ಬಲಭಾಗಕ್ಕೆ ಅಲ್ಲೊಂದು 400 ಎಕರೆ ಒಬ್ಬ ಚೆಟ್ಟಿಯಾರ ತೋಟ ಇದೆ, ಬಿಕ್ಕೋಡ್ ಎಸ್ಟೇಟ್ ಅಂತ. ಅದ್ರೊಳಗೆ ಒಂದು ರಬ್ಬರ್ ಕಾಡು ಅಂತ ಇದೆ. ಅಲ್ಲಿ ನೀರು ಎಲ್ಲ ಇದೆ, ಕೆರೆ ಎಲ್ಲ ಇದೆ, ಅಲ್ಲಿದ್ದಾನೆ ಅಂತ ಸುದ್ದಿ ಬರ್ತಾ ಇದೆ. ನೋಡ್ಬೇಕು ಈಗ ಏನಾಗ್ತದೆ ಅಂತ.
ನಿನ್ನೆ ಬಿಕ್ಕೋಡಿಗೆ ಬರೋ ಟೈಮ್ನಲ್ಲಿ ಇವ್ರು ಪಟಾಕಿ ಎಲ್ಲ ಹೊಡೆದು ವಾಪಸ್ ಆ ಕಡೆಗೆ ಕಳಿಸ್ಬೋದಾಗಿತ್ತಲ್ಲ Sakaleshapura ರೇಂಜ್.
ಇಲ್ಲ, ಸಾಧ್ಯ ಇಲ್ಲ. ಭೀಮನ್ ತಡೆಯೋರು ಯಾರೂ ಇಲ್ಲ. ರೋಡಲ್ಲಿ ಬಂದಾಗ ಪಟಾಕಿ ಹಾಕಿದ್ರೆ ರೈಟ್ ಸೈಡಿಗೆ ಕಾಫಿ ತೋಟಕ್ಕಾಗಿ ಅವನಿಗೆಲ್ಲ ದಾರಿ ಎಲ್ಲ ಗೊತ್ತು. ಮತ್ತೆ ಬಂದು ಅಲ್ಲಿ ಬರ್ತಾನೆ. ಅವನ ಗುರಿನೇ ಜಗ್ಬೋರ್ನಹಳ್ಳಿ. ಅವನ ಮದ ಬಂದಿದೆ. ಈಗ ಅವನಿಗೆ ಮದ ಬಂದು ಒಂದು ವಾರನೂ ಆಗಿಲ್ಲ. ನಾವು ಈ ಹಿಂದೆ ಎಲ್ಲ ವರದಿ ಮಾಡಿದ್ದು. ಅದು ಏನು ಆ ಗ್ಲ್ಯಾಂಡ್ಸ್ ಅಂತ ಇಲ್ಲೊಂದು ಗೆಡ್ಡೆ ಇದೆ, ಅದು ಊದಿತ್ತು ಇಷ್ಟಪ್ಪ. ನಾನೊಂದು 15 ದಿವಸ ಹೋದಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು. ನಾನೊಂದು ಫೋಟೋದಾಗ ಜೂಮ್ ಮಾಡಿದಾಗ ಈಗ ಸಿಕ್ಕಾಪಟ್ಟೆ ಬರ್ತಾ ಇದೆ. ಮದ ಬಂದಾಗ ನೋಡಿ, Bheema Sakaleshapura ದ ಭಾಗದವರಿಗೆ ಬಂದು ವಾಪಸ್ ಹೋಗಿ ಹೇಮಾವತಿ ನದಿ ದಾಟಿ ಕೊಡಗಿನ ಬಾರ್ಡರ್ ದಾಟಿ ಈ ಕಡೆ ಅರ್ಕುಲ್ಗೂಡಿಗೆ ಹೋಗಿ ಮೈಸೂರು ಬಾರ್ಡರ್ವರೆಗೆ ಹೋಗಿ ಮತ್ತೆ ಅಲ್ಲಿಂದ ಎರಡೇ ದಿವಸಕ್ಕೆ ವಾಪಸ್ ಬಂದಿದ್ದಾನೆ. ಅಂದರೆ ಹೆಣ್ಣಾನೆಗಳನ್ನ ಹುಡುಕೋದು ಇದು ಸಂತಾನೋತ್ಪತ್ತಿ ಕಾಲ. ಈಗ ಹುಲಿಗಳಿಗೂ ಸಂತಾನೋತ್ಪತ್ತಿ ಕಾಲ ಈಗಲೂ ಈ ಸಮಯ, ಆನೆಗಳಿಗೂ ಈಗ ಸಂತಾನೋತ್ಪತ್ತಿ ಕಾಲ. ಈಗ ಅದೊಂದು ಪ್ರಕೃತಿಯ ನಿಯಮ. ಅವನು ಹೆಣ್ಣಾನೆನೇ ಹುಡ್ಕೊಂಡು ಬಂದಿರೋದು ಇಲ್ಲಿಗೆ. ಇವನು ಬರ್ತಾನೆ ಅಂತ ನಮ್ಗೆ 100% ಗೊತ್ತಿತ್ತು, ಅದೇ ರೀತಿ ಆಯಿತು. ಆದರೆ ಒಂದು ಆಕಸ್ಮಿಕ ಘಟನೆಯಿಂದ ಅವನು ಕ್ವಾರೆ ಕಳ್ಕಂದ. ಇಲ್ಲ ಅಂದರೆ Bheema ಇವತ್ತು ಸಾಯಂಕಾಲದ ಹೊತ್ತಿಗೆ ಇಲ್ಲಿಂದ ಕ್ಯಾಪ್ಟನ್ನ ಓಡಿಸ್ತಿದ್ದ.
ಈ ನೆಕ್ಸ್ಟ್ ಏನಾದ್ರು ಫಾರೆಸ್ಟ್ ಅವರು ಪ್ರಿಕಾಷನ್ ತಗೋಬೇಕಾ ಇದ್ರ ಬಗ್ಗೆ? ತಗೋಬೋದಾ?
ತಗೋಬಹುದು. ಈ ಹಿಂದೆ ಭೀಮಂದು ಒಂದು ಕ್ವಾರೆ ಮುರಿದಿತ್ತು, ಆದರೆ ಅದು ಕಿತ್ಕೊ ಹೋಗಿರ್ಲಿಲ್ಲ. ಅವಾಗೇನು ಭೀಮಗ್ ಗಾಯ ಆಗಿರ್ಲಿಲ್ಲ, ಆದ್ರೆ ಒಂದು ಉಗುರು ಕಿತ್ಕೊ ಹೋಗಿತ್ತು. ಆನೆಗಳಿಗೆ ಮುಂದಿನ ಕಾಲಲ್ಲಿ ನಮ್ಮ ಏಷ್ಯಾದ ಆನೆಗಳಿಗೆ 5 ಉಗುರುಗಳಿರ್ತವೆ. ಅಂದರೆ ಅದ್ರ ಒಳಗಡೆಯಿಂದ ಬೆರಳು ಮೂಳೆಗಳಿರ್ತವೆ, 5 ಇರ್ತವೆ. ಅದೇ ಆಫ್ರಿಕಾ ಆನೆಗಳಿಗೆ 3 ಉಗುರಿರುತ್ತೆ. ಅದರಲ್ಲಿ ನಮ್ಮ ಏಷ್ಯಾದ ನಮ್ಮ ಭೀಮಿಗೆ ಒಂದು ಉಗುರು ಬಿದ್ದೋಗಿತ್ತು. ಆ ಟೈಮಲ್ಲಿ ಭಾರಿ ನೋವಾಗಿ ಅವನಲ್ಲಿ ಕಷ್ಟಪಟ್ಟುಕೊಂಡು ಆ ಭಾಗದಲ್ಲಿದ್ದ, ಅದು ಎಸ್ಲೂರು ರೇಂಜಲ್ಲಿ. ಆವಾಗ ನಾನು ಹೋಗಿದ್ದೆ. ಆವಾಗ ಒಂದು ಸಿರಿಂಜಿಗೆ ಆ್ಯಂಟಿಬಯೋಟಿಕ್ ಏನೋ ಇದು ಹಾಕಿ ಅದಕ್ಕೆ ಡಾಟ್ ಮಾಡಿರು, ಅಂದರೆ ಇಂಜೆಕ್ಷನ್ ಹಾಕಿ ಶೂಟ್ ಮಾಡಿರು, ಡಾಟ್ ಮಾಡಿರು. ಆಮೇಲೆ ವಾಸಿಯಾಗಿತ್ತು. ಈಗಲೂ ಹಂಗೆ ಮಾಡ್ಬೋದು. ಆದರೆ ಈ Bheema ಮದ ಬಂದಿದೆ, ಅವನ್ನ ಬೀಳಿಸಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಹಿಂದೆ ಇದೇ ಥರ ಭೀಮಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೋಗಿ ಒಂದು ಭಾರೀ ಒಂದು ಅನಾಹುತ ಆಗಿ ಒಬ್ಬ ನಮ್ಮ ಏನು ಸೈನಿಕರ ಥರನೇ ಒಬ್ಬ ವೀರ ಯೋಧ ವೆಂಕಟೇಶಣ್ಣನ ಕಳ್ಕೊಂಡಿದ್ದು. ಹಾಗಾಗಿ ಈಗ ಎಲ್ಲರೂ ಹೆದರ್ತಾರೆ. ಆದರೆ ಈ ನಿತ್ಯಲ್ಲಿ ಹೋಗಿ ಅಲ್ಲಿ ಆಂಟಿಬಯೋಟಿಕ್ ಇಂಜೆಕ್ಷನ್ ಹೊಡಿಬೋದು.